ಲೋಕಸಭಾ ಚುನಾವಣೆಯ ಸಂಚಾಲಕರು ಕೂಡ ಹೌದು. ಅವರಿಗೆ ಮೊಟ್ಟ ಮೊದಲನೇದಾಗಿ ಈ ಒಂದು ಚುನಾವಣಾ ಪೂರ್ವವಾಗಿ ಬಂದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ. ನಮ್ಮ ನಾಯಕರು ಈ ಹಿಂದಿನ ಅಧ್ಯಕ್ಷರಾದ ಯಶವಂತರಾವ್ ಜಾಧವ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀನಿವಾಸ್ ದಾಸ್ಕರಪ್ಪ ಅವರೇ, ಹನುಮಂತಪ್ಪನವರೇ, ಚೆನ್ನಪ್ಪನವರೇ, ರವಿ ಅವರೇ, ಆತ್ಮೀಯ ಸ್ನೇಹಿತರಾದ ಶಾಂತರಾಜ್ ಪಾಟೀಲ್ರೇ, ನಟರಾಜ್ ಅವರೇ, ಮಹೇಂದ್ರ ಗೌಡ್ರವರೇ, ಚೆನ್ನಪ್ಪನವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಷ್ಟೊತ್ತು ನಮ್ಮ ಎಲ್ಲ ಹಿರಿಯರು ಮಾತನಾಡಿದ್ದಾರೆ. ನಾನು ಕೂಡ ನನ್ನ ಅನಿಸಿಕೆಗಳನ್ನು ನಾನು ಮಾತಾಡ್ತೀನಿ. ನಾನು ಈ ಹಿಂದೆ ಹೊನ್ನಾಳಿ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಡಾಕ್ಟ್ರು ರಾಜ್ಕುಮಾರ್ ಅವರಿದ್ದರು. ಅಭ್ಯರ್ಥಿ ಆ ಟೈಮ್ನಲ್ಲಿ ಅಭ್ಯರ್ಥಿ ಆಗ್ತಕ್ಕಂಥವ್ರು ನಮ್ಮ ಗುರುಮೂರ್ತಣ್ಣ, ಶಾಂತರಾಜ್ ಪಾಟೀಲರು ಜ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ಹನುಮಂತಣ್ಣವರಿದ್ದರು, ಭಾಳಷ್ಟು ಜನ ಇಲ್ಲಿದ್ದಾರೆ. ನಮ್ಮ ಕಡೂರಪ್ಪ, ಭಾಳ ಜನ ಇಲ್ಲಿ ಪರಿಚಯ, ಮತ್ತು ಹೆಸರು ಹೇಳ್ಕೊಂತ ಹೋದ್ರೆ ಭಾಳ ಜನ ಅದಾರೆ ಇಲ್ಲಿ. ಅವರೆಲ್ಲರೂ ಕೂಡ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಅಂದಿನ ಕಾಲದಿಂದ ಇಲ್ಲಿವರೆಗೂ ದುಡಿದ್ರು. ಹೌದಾ? ಪ್ರಾಮಾಣಿಕವಾಗಿ ದುಡಿದವ್ರು ಯಾರ ಒಳ್ಳೆ ಬೋರ್ಡ್ ಚೇರ್ಮನ್ ಯಾರು ಏನಾರ ನಾಮಿನಿ ಆಗ್ಯಾರ ಆಗಿದಾರ? ಹೇಳೋದೊಂದು ಮಾಡೋದು ಏನು ಹೇಳ್ತಾರಲ್ಲ ಅದನ್ನು ಉಲ್ಟಾ ಮಾಡ್ತಾರೆ. ನಾನು ಕೂಡ ಅವ್ರಿಗೆ ಆತ್ಮೀಯ ಒಂದು ಕಾ ಒಂದು ಒಂದು ಕಾಲದಲ್ಲಿ, ಈಗಲೂ ನಮ್ಮ ಚೆನ್ನಾಗಿದ್ದಾರೆ, ಇಲ್ಲ ಅಂತಲ್ಲ, ನಾವು ಅವ್ರಿಗೆ ಗೌರವನ ಕೊಡ್ತೇವೆ. ಆದರೆ ನಾವು ಹೇಳಿದ್ದು ಕೃತಿಯಲ್ಲಿ ಇರ್ಬೇಕಲ್ಲ. ನಾವೇನಾರು ಹೇಳಿದ್ದು ಅದು ಏನಾರು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟಲ್ಲಿ ಆ ಕೃತಿಯಾಗಿರ್ಬೇಕಲ್ಲ. ದ್ವೇಷಕ್ಕೋಸ್ಕರ ದ್ವೇಷ ರಾಜಕಾರಣ ಮಾಡುವಂಥ ವ್ಯಕ್ತಿಗಳನ್ನು ನಾವು ಖಂಡನೆ ಮಾಡ್ಬೇಕು, ಮಾಡ್ಬೇಕಾ ಬೇಡ? ಇದು ನಮ್ಮ ಸಿದ್ಧಾಂತ. ಇವತ್ತು ಹೇಳ್ತಾರೆ ಹೊರಗಡೆ ಜಿಲ್ಲೆಯವರು ಅಂತೇಳಿ, ಯಾರು ಅನ್ಯತಾ ಭಾವಿಸ್ಬಾರ್ದು. ಹೊನ್ನಾಳಿ ಯಾವ ಜಿಲ್ಲೆ ಇತ್ತು ಮೊದಲು? ಶಿವಮೊಗ್ಗ. ಚನ್ನಗಿರಿ ಯಾವುದಿತ್ತು? ಮತ್ತು ಈ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಹೊಸದಾಗಿ ಜಾಯಿನ್ ಆಗಿರೋದು? ಈ ಕ್ಷೇತ್ರಗಳು ಯಾರು ಅನ್ಯತಾ ಭಾವಿಸ್ಬಾರ್ದು. ನಾನು ಈಗ ಡಿವೈಡ್ ಮಾಡ್ತಾ ಇಲ್ಲ, ಸತ್ಯ ತಾನೆ? ಈ ಹಿಂದೆ ದಿವಂಗತ ಮಲ್ಲಿಕಾರ್ಜುನಪ್ಪನವರು ಲೋಕಸಭಾ ಅಭ್ಯರ್ಥಿಯಾಗಿ ಲೋಕಸಭಾ ಸದಸ್ಯರಾದಾಗ ಅದು ದಾವಣಗೆರೆ ಚಿತ್ರದುರ್ಗ ಜಿಲ್ಲೆ ದಾವಣಗೆರೆ ಲೋಕಸಭಾ ಕ್ಷೇತ್ರ, ಅದನ್ನು ನಾವು ಮರಿಬಾರ್ದಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಬಂದ್ ಮಾಡಿದ್ರು. ನಾವು ಹಿಂದೆ ತೊಂಬತ್ತೆರಡು ತೊಂಬತ್ಮೂರ ರದ್ದು ಮಾಡಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಿ ಅಂತ ನಾವು ಭಾಷಣ ಮಾಡ್ತಿದ್ವಿ, ಗೋಡೆ ಮೇಲೆಲ್ಲ ಬರೀತಿದ್ವಿ. ಹೌದಾ? ಏನು ಮುನ್ನೂರ ಎಪ್ಪತ್ತನೇ ವಿಧಿ ಅಂದರೆ ಜಮ್ಮು ಕಾಶ್ಮೀರದಾಗ ಇರ್ತಕ್ಕಂಥ ವಾಸ ಮಾಡಿದ್ರು ಇಡೀ ದೇಶದಾಗ ಎಲ್ಲಿ ಬೇಕಾದ್ರೂ ಚುನಾವಣೆ ನಿಲ್ಬೋದು. ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥವ್ರು ಅಲ್ಲೇ ಆಸ್ತಿ ಮಾಡ್ಬೋದು, ಇಡೀ ಭಾರತದಲ್ಲಿ ಎಲ್ಲಿ ಬೇಕಾದ್ರೂ ಆಸ್ತಿ ಮಾಡ್ಬೋದು. ಆದರೆ ಭಾರತೀಯರು ನಾವೇನು ಇದೀವಲ್ಲ, ಜಮ್ಮು ಕಾಶ್ಮೀರದಿಂದ ಕೆಳಗೆ ಕನ್ಯಾಕುಮಾರಿ ತನ ನಾವುಗಳು ಯಾರು ಅಲ್ಲಿ ಹೋಗಿ ಆಸ್ತಿ ಮಾಡೋಂಗಿಲ್ಲ, ಅಲ್ಲಿ ಚುನಾವಣೆ ನಿಲ್ಲಂಗಿದ್ದಿಲ್ಲ. ಅದು ಮುನ್ನೂರ ಎಪ್ಪತ್ತನೇ ವಿಧಿ. ಮಹಾನ್ ನಾಯಕ ನಮ್ಮ ಮೋದಿಯವರು ಮತ್ತು ಅಮಿತ್ ಶಾ ಅವರು ಇತ್ತೀಚಿನ ದಿನದಲ್ಲಿ ಕಳೆದ ಒಂದು ಎಂಟು ತಿಂಗಳು ಒಂದು ವರ್ಷದಿಂದ ಮುನ್ನೂರ ಎಪ್ಪತ್ತನೇ ವಿಧಿ ಬಂದ್ ಮಾಡಿದ್ರು. ಹೌದಾ? ನಾವೆಲ್ಲ ಸಂತೋಷ ಪಟ್ವಿ. ಆ ಮುನ್ನೂರ ಎಪ್ಪತ್ತನೇ ದಿನ ಇಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಆಗ್ತದ್ರಿ ಈ ಪುಣ್ಯಾತ್ಮರೆಲ್ಲ.
ಆ ಕೇಂದ್ರ ನಾಯಕರು ತೆಗೀರಿ ಅಂತಾರೆ, ತೆಗೆದೀವಿ ಅಂತ ಆಶೆ ಪಡ್ತಾರೆ. ಇಲ್ಲಿ ಅವ್ರು ನಿಲ್ಬಾರ್ದು ಇವ್ರು ನಿಲ್ಬಾರ್ದು ಅಂತ ಇವ್ರು ಭೇದ ಭಾವ ಮಾಡ್ತಾರೆ. ಸ್ವಾರ್ಥ ರಾಜಕಾರಣಕ್ಕಂದ್ರೆ ಇದಕ್ಕೇನು ಹೇಳ್ಬೇಕು ನಾವು? ಇದೇ ಒಂದಾಳಿಗೆ ನಾನು ಸಿದ್ದೇಶ್ವರ ರೀತಿ ಬಂದೀನಿ. ಇಂದ್ರ ಚಂದ್ರ ಅಭಿವೃದ್ಧಿ ಅಧಿಕಾರ ಅವ್ರು ಇಲ್ಲದ್ರೆ ಏನೂ ಇಲ್ಲ ಅಂತ ಭಾಷಣ ಮಾಡಿದಾರೆ ಇಲ್ಲ? ಮಾಡಿದಾರೆ ಇಲ್ಲ? ಮತ್ತೆ ಯಾಕಪ್ಪ ಮೂರು ತಿಂಗಳಿಗೆ ವ್ಯತ್ಯಾಸ ಆಯ್ತು? ಏನಿದ್ರೆ ಹಿನ್ನೆಲೆ? ಮತ್ತೆ ಹೇಳೋದೇನು, ನಮ್ಮ ಪಕ್ಷದ ಕಟ್ಟಾಳು, ಪಕ್ಷಕ್ಕೋಸ್ಕರ ನಾನು ಸರ್ವಸ್ವ ತ್ಯಾಗ ಮಾಡ್ತಾನೆ. ಏನು ಹೇಳೋದೊಂದು ಮಾಡೋದೊಂದು ಇದೆ ನಾನು ನಿಮ್ಮದು? ಎಷ್ಟು ಜನ ಕಾರ್ಯಕರ್ತರು ಇವತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ದಾರೆ. ಯಾರಿಗೋ ಒಬ್ರು ಅವಕಾಶ ಆದ್ರೆ ನಿಮಗೊಂದು ಅವಕಾಶ. ಇವತ್ತು ನಮ್ಮ ಜಿಲ್ಲೆಗೂ ಹಿರಿಯರು ಇದ್ದಾರೆ. ಅವ್ರು ಏನಪ್ಪ ಅಂದ್ರೆ ಕುಂತತ್ತಾಗ ಎಲ್ಲ ಆಟ ಆಡ್ತಾರೆ. ನಿಮ್ಗೆ ಯಾರು ಹೆಸರು ಹೇಳೋದು ಅಂದ್ರೆ ಹೇಳ್ತೀವಿ ನಾವು, ಅದ್ರಾಗೇನು ಮುಲಾಜಿಲ್ಲ. ಆದರೆ ಕುಂತತ್ತಾಗ ರಿಮೋಟ್ ಆಟ ಆಡಿಸ್ತಾರೆ ಅವ್ರು. ಈಗ ಬಂದವಲ್ಲ ಈ ಮೊಬೈಲ್ ಹಂಗೆ. ಅವ್ರು ಹೇಳೋದೇನು, ಏ ನಾನು ಭಾರಿ ಭಾಳ ಸೀನಿಯರು, ನಾನು ಜನಸಂಘದಿಂದ ಮಾಡ್ಕೊಂಬಂದೀನಿ. ಅದು ಸ್ವಾಮಿ, ನೀವು ಜನಸಂಘದಿಂದ ಮಾಡ್ಕೊಂಬಂದಿರಿ, ಜನಸಂಘದಿಂದ ಮಾಡ್ಕೊಂಬಂದದ್ದು ಗುಣ ಇವ ನೀವು ಬರೋದು, ಇವು ಮಾಡ್ತಾ ಇದ್ದೀರಲ್ಲ ಇವ ನಿಮ್ಮವು ಗುಣಗಳು.
ನೀವು ದುಡ್ಲಿದ್ರೆ ಅವ್ನು ಇನ್ನೊಂದು ಗಡ ಮುಗಿಸಿದ್ ನಾವು.
ಅವ್ರು ಹೊರಗಡೆಯವರು, ಇವ್ರು ಹೊರಗಡೆಯವರು. ಬೈಟ್ ಕೊಟ್ಟಾಗ ಇನ್ನು ನಾಲ್ಕು ಜನ ಅದಾರ, ಮೂರು ಜನ, ಐವತ್ತು ಜನ ಇರಲಿ, ಇಲ್ಲಿ ಕುಂತರೋರೆಲ್ಲರೂ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಹಾಕಿ ಎಲಿಜಿಬಲ್ ಅದಿರಿ. ಆದ್ರೆ ಕೊಡೋದು ಒಬ್ರಿಗೆ ತಾನೇ ಟಿಕೆಟು. ನಾವು ಯಾರಿಗೆ ಕೊಡ್ರಿ ಅಂತ ಹೇಳಲ್ಲ. ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರ ಟಿಕೆಟ್ ತರಲಿ, ನಾವು ಪ್ರಾಮಾಣಿಕ ದುಡಿತೀವಿ. ಕಾರ್ಯಕರ್ತರಲ್ಲಿ ಗೊಂದಲ ಇಲ್ಲ. ಗೊಂದಲ ಇರೋದು ಯಾರು ಅಂದ್ರೆ ಯಾರ್ಯಾರು ಇವತ್ತು ಅಧಿಕಾರ ನಡೆಸಿದಾರೋ ಅವರಲ್ಲಿ ಗೊಂದಲ ಐತಿ ಇವತ್ತು. ಅಧಿಕಾರ ಮಾಡಿ ಅಧಿಕಾರದ ಮತ್ತು ಅಧಿಕಾರವನ್ನು ಉಪಯೋಗಿಸ್ಕೊಂಡು ಹಣ, ಅಂತಸ್ತು, ವರ್ಚಸ್ಸು ಇವತ್ತೇನು ರಾಜಕೀಯದ ಈ ಒಂದು ದೊಡ್ಡ ಸ್ಥಾನದಲ್ಲಿ ಮೆರೀತಾ ಇದ್ದಾರೆ, ಮೆರೆದಿದ್ದಾರೆ, ಅವರಲ್ಲಿ ಗೊಂದಲ ಐತೆ ಹೊರತು ಸಾಮಾನ್ಯ ಕಾರ್ಯಕರ್ತನಲ್ಲಿ ಗೊಂದಲ ಇಲ್ಲ. ಎಲ್ಲರೂ ಕೂಡ ಮೋದಿ ಅವ್ರನ್ನ ಪ್ರಧಾನಿ ಮಾಡ್ಬೇಕಂತ ಹೇಳ್ತಾ ಇದೀವಿ. ನನ್ನೂ ಸೇರಿ ನೀವೆಲ್ಲರೂ ಸರ್ ಹೌದಾನೆ, ಈ ದೇಶದ ಮೋದಿ ಪ್ರಧಾನಿ ಆಗ್ಬೇಕಾನೆ. ಆದ್ರೆ ಮೋದಿ ಪ್ರಧಾನಿ ಆಗ್ಬೇಕಂದ್ರೆ ನಾವೊಂದು ಹೊರಗೊಂದು ಒಳಗೊಂದು ಮಾಡಿದ್ರೆ ಅಕ್ಕತ್ತ ಗೆಲ್ಲೋದು ಎಷ್ಟು ಓಟ್ರು ಒಂದೊಂದ್ಸಲ? ಕೆಲವೊಂದು ಸಾರಿ ನಾವು ಎರಡು ಸಾವಿರದ ನಾನ್ನೂರು ಓಟ್ನಾಗ ಗೆದ್ದು ಗೆದ್ದೀವಿ, ಒಂದು ಸಲ ಹತ್ತು ಸಾವಿರ ಓಟ್ನಾಗ ಗೆದ್ದೀವಿ. ಮನ್ಸನ ಏನೋ ಒಂದು ಸ್ವಲ್ಪ ಜಾಸ್ತಿ ಆಯ್ತು ಹೇಳು. ಆದರೆ ನಮ್ಮ ನಮ್ಮಲ್ಲೇ ಈ ಗೊಂದಲಗಳನ್ನು ಮಾಡಿ ಕಾರ್ಯಕರ್ತರಲ್ಲಿ ಗೊಂದಲ ಮಾಡ್ತಿರಲ್ಲ, ಇದು ಸರಿನಾ? ಯಾವುದೇ ಕಾರಣಕ್ಕೂ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಮಾಡಬಾರ್ದು. ಟಿಕೆಟ್ ಯಾರ್ಯಾರ ತರಲಿ, ನನ್ನ ನಾನು ಹೇಳ್ತೀನಿ, ಇಲ್ಲಿರೋರು ಎಲ್ಲರೂ ಪ್ರಾಮಾಣಿಕವಾಗಿ ದುಡಿಯೋಣ, ಆದರೆ ಕಾರ್ಯಕರ್ತರಲ್ಲಿ ಗೊಂದಲ ಮಾಡಬಾರ್ದು ಅಂತೇಳಿ ಅದನ್ನು ಹೇಳೋದಕ್ಕೋಸ್ಕರ ಎಂಟನೇ ತಾರೀಕಿನ ಸಮಾವೇಶ. ನಾವು ಯಾರ ವಿರುದ್ಧನೂ ಮಾತಾಡಲ್ಲ, ಯಾರು ಎಲ್ಲರೂ ನಮ್ಮ ಪಾರ್ಟಿ, ಅವರು ಕೂಡ ನಮ್ಮ ಪಾರ್ಟಿಯವರು, ಅವ್ರಿಗೆ ಗೌರವ ಕೊಡೋಣ. ಆದರೆ ಪಕ್ಷದಲ್ಲಿ ಈ ರೀತಿ ಗೊಂದಲಗಳನ್ನು ಮೂಡಿಸಬಾರ್ದು. ಈ ಗೊಂದಲಕ್ಕೆ ತೆರೆ ಎಳಿಬೇಕು. ಮುಂದಿನ ದಿನದಲ್ಲಿ ಮುಂದಿನ ದಿನ ಯಾವತ್ತೇ ಚುನಾವಣೆ ಬರಲಿ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ನೂರಕ್ಕೆ ನೂರು ಗೆದ್ದೇ ಗೆಲ್ತದೆ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.